ಮುಂದಿನ ದಿನಗಳಲ್ಲಿ ಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳು ರಾಜ್ಯ ಬಿಜೆಪಿಗೆ ಸವಾಲಾಗಿದ್ದು, ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ಶಕ್ತಿ ಪಕ್ಷಕ್ಕಿದೆ ಎಂದು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಹಾಗೂ ಮಂಗಳೂರು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಡಿಕೇರಿಯಲ್ಲಿ ಹೇಳಿದ್ದಾರೆ. ನಗರದ ಕೊಡವ ಸಮಾಜದಲ್ಲಿ ಶುಕ್ರವಾರ ನಡೆದ ಬಿಜೆಪಿ ವಿಶೇಷ ಕಾರ್ಯಕಾರಿಣಿಯಲ್ಲಿ ಸಮಾರೋಪ ಭಾಷಣ ಮಾಡಿದ ಅವರು, ಪಕ್ಷ ಬಲವರ್ಧನೆಗೆ ಕಾರ್ಯಕರ್ತರು ಇನ್ನಷ್ಟು ಶ್ರಮಿಸಲು ಕರೆ ನೀಡಿದರು. ಒಬ್ಬ ಪ್ರಧಾನಿ ಸತತ ಮೂರನೇ ಬಾರಿಗೂ ಆಯ್ಕೆಯಾಗುವುದು ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಅಸಾಧಾರಣವೇ ಸರಿ. ಬಿಜೆಪಿ ಸರ್ಕಾರ ಜನಮಾನಸಕ್ಕೆ ಹೇಗೆ ಮುಟ್ಟಿದೆ ಎಂಬುದಕ್ಕೆ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದೇ ಸಾಕ್ಷಿ ಎಂದ ಬ್ರಿಜೇಶ್ ಚೌಟ, ಈಗ ನಡೆದಿರುವುದು ಧರ್ಮ ಅಧರ್ಮಗಳ ನಡುವಿನ ಚುನಾವಣೆ ಎಂದು ವಿಶ್ಲೇಷಿಸಿದರು. ಅಂದು ತುರ್ತು ಪರಿಸ್ಥಿತಿ ಹೇರಿದ ವ್ಯಕ್ತಿಗಳೇ ಇಂದು ಸಂವಿಧಾನ ರಕ್ಷಣೆಯ ಮಾತನಾಡುತ್ತಿರುವುದು ವಿಪರ್ಯಾಸ ಎಂದ ಬ್ರಿಜೇಶ್ ಚೌಟ, ರಾಷ್ಟ್ರದಲ್ಲಿ ಸಂವಿಧಾನ, ಪ್ರಜಾಪ್ರಭುತ್ವ ಉಳಿದಿದ್ದರೆ ಅದಕ್ಕೆ ಬಿಜೆಪಿಯೇ ಕಾರಣ ಎಂದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವು ಅದು ಸಾಧಾರಣವಾದ ಗೆಲುವಲ್ಲ. ನರೇಂದ್ರ ಮೋದಿ ಅವರ ಗೆಲುವು ಅದು ಸಾಧಾರಣವಾದ ಗೆಲುವಲ್ಲ. ಸ್ವಾತಂತ್ರ್ಯೋತ್ತರ ಚುನಾವಣಾ ಇತಿಹಾಸದಲ್ಲಿ ಯಾವುದಾದ್ರೂ ಒಬ್ಬ ಪ್ರಧಾನಮಂತ್ರಿ ಆ ಮೊದಲಿನ ಸ್ವಾತಂತ್ರ್ಯದ ಸಂದರ್ಭದ ಚುನಾವಣೆಗಳನ್ನು ಬಿಟ್ಬಿಡಿ, ಆದರೆ ಈಗ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಜನ ಅವರನ್ನು ಆಯ್ಕೆ ಮಾಡಬೇಕಾದ್ರೆ ಇದು ಸಾಧಾರಣವಾದ ಚುನಾವಣೆ ಅಲ್ವೇ ಅಲ್ಲ. ಇದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಗೆಲುವು, ನಮ್ಮ ವಿಚಾರದ ಗೆಲುವು, ಹಿಂದುತ್ವದ ಗೆಲುವು. ನರೇಂದ್ರ ಮೋದಿ ಕಳೆದ ಹತ್ತು ವರ್ಷದಲ್ಲಿ ಜನಮಾನಸಕ್ಕೆ ಯಾವ ರೀತಿ ಮುಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಮಾನ್ಯತೆ ಸಿಕ್ಕಂತ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತರು ಹೆಮ್ಮೆ ಪಡಬೇಕು, ಸಂಭ್ರಮ ಪಡಬೇಕು, ಖುಷಿ ಪಡಬೇಕು ನಮ್ಮ ಕೆಲಸಕ್ಕೆ. ಈ ಚುನಾವಣೆಯಲ್ಲಿ ಹಲವು ಅಪಪ್ರಚಾರಗಳು ನಡೆದಿದೆ. ನಾನು ದಕ್ಷಿಣ ಕನ್ನಡದ ಎಲ್ಲ ಬೂತ್ ಮಟ್ಟದಲ್ಲಿ, ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ ಹೋಗುವಾಗ ಹೇಳ್ತಾ ಇರೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಧರ್ಮ ಮತ್ತು ಅಧರ್ಮದ ನಡುವೆ ನಡೆದಂತಹ ಚುನಾವಣೆ. ಹಲವು ಅಪಪ್ರಚಾರಗಳನ್ನು ಮಾಡಿದ್ರು, ಸಂವಿಧಾನವನ್ನು ಉಳಿಸ್ತೇವೆ ಅಂತ ಹೇಳಿದ್ರು. ದೌರ್ಭಾಗ್ಯ ಏನಂದ್ರೆ, ವಿಪರ್ಯಾಸ ಏನಂದ್ರೆ, ಎಮರ್ಜೆನ್ಸಿಯನ್ನ ಹೇರಿದ ವ್ಯಕ್ತಿಗಳು ಸಂವಿಧಾನವನ್ನು ಉಳಿಸುವ ಪಾಠವನ್ನು ಇವತ್ತು ದೇಶಕ್ಕೆ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಪಾರ್ಟಿ ಎಮರ್ಜೆನ್ಸಿಯನ್ನ ಹಾಕಿದಂತ ಪಾರ್ಟಿ, ಸಂವಿಧಾನವನ್ನು ಅಳಿಸಿ ಹಾಕ್ತೇವೆ, ಪ್ರಜಾಪ್ರಭುತ್ವವನ್ನ ಹೊಸಕಿ ಹಾಕ್ತೇವೆ ಅಂತ ಹೇಳಿದಂತ ಪಾರ್ಟಿ ಇವತ್ತು ನಮಗೆ ಸಂವಿಧಾನವನ್ನು ಉಳಿಸ್ತೇವೆ ಅನ್ನುವಂತ ಒಂದು ಪಾಠವನ್ನು ಮಾಡ್ತಾ ಇದ್ದಾರೆ. ಆತ್ಮೀಯ ಕಾರ್ಯಕರ್ತ ಮಿತ್ರರೇ, ನಾನು ಈ ಸಂದರ್ಭದಲ್ಲಿ ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ರಾಷ್ಟ್ರದಲ್ಲಿ ಸಂವಿಧಾನ ಉಳಿದಿದ್ರೆ, ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಉಳಿದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಕಾರಣಕ್ಕೆ, ಜನಸಂಘದ ಕಾರ್ಯಕರ್ತರ ಕಾರಣಕ್ಕೆ, ನಮ್ಮ ಹಿರಿಯರ ಕಾರಣಕ್ಕೆ ಈ ದೇಶದಲ್ಲಿ ಸಂವಿಧಾನ ಉಳಿದಿದೆ, ಪ್ರಜಾಪ್ರಭುತ್ವ ಉಳಿದಿದೆ. ಹಾಗಾಗಿ ಇದನ್ನು ನಾವು ಜನಮಾನಸದ ಮಧ್ಯೆ ಮತ್ತೊಮ್ಮೆ ಕೊಂಡೋಗಬೇಕಾದ ಅವಶ್ಯಕತೆ ಇವತ್ತಿದೆ.
ಈ ದೇಶದಲ್ಲಿ ಅಪಪ್ರಚಾರ ಮಾಡಿಕೊಂಡು ಸುಳ್ಳು ಹೇಳಿಕೊಂಡು ರಾಜಕಾರಣ ಮಾಡಬಹುದು ಅನ್ನುವಂಥ ಭ್ರಮೆಯಲ್ಲಿ ಯಾರಾದರೂ ಇದ್ರೆ ಆ ಭ್ರಮೆಗೆ ಉತ್ತರವನ್ನ ಕೊಡಬೇಕು. ಆ ಸುಳ್ಳಿಗೆ ಉತ್ತರವನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೊಡಬೇಕಾದಂತಹ ಒಂದು ದೊಡ್ಡ ಜವಾಬ್ದಾರಿ ನಮಗೆ ಇವತ್ತಿದೆ ಅನ್ನುವಂಥದ್ದನ್ನ ನಿಮಗೆ ನೆನಪಿಸಿಕೊಳ್ಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರ ಮೊದಲು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾ ಇರುವಂತಹ ಪಾರ್ಟಿ. ಅಧಿಕಾರ ಬರ್ಬೋದು, ಹೋಗ್ಬೋದು ನಮಗೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ವಹಿಸಿಕೊಂಡ ಬಳಿಕ ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಿದೆ. ಭ್ರಷ್ಟಾಚಾರ, ಜನವಿರೋಧಿ ಆಡಳಿತದಲ್ಲಿ ತೊಡಗಿರುವ ಸರ್ಕಾರದಲ್ಲಿ ಆರ್ಥಿಕ ಶಕ್ತಿ ಇಲ್ಲದಂತಾಗಿದೆ. ಬಿಜೆಪಿ ಕಾರ್ಯಕರ್ತರು ಹಾಗೂ ಶಾಸಕರನ್ನು ಹೆದರಿಸಿ ರಾಜಕೀಯ ಮಾಡುವ ಭ್ರಮೆಯಲ್ಲಿದೆ ಸರ್ಕಾರ ಎಂದು ತಿವಿದ ಬ್ರಿಜೇಶ್ ಚೌಟ, ಅಂದು ಅಜ್ಜಿಗೆ ಹೆದರಲಿಲ್ಲ, ಈಗ ಮೊಮ್ಮಗನಿಗೆ ಹೆದರುತ್ತೇವೆಯೇ ಎಂದು ಪರೋಕ್ಷವಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಹಾಗೂ ಈಗಿನ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಹೆಸರು ಉಲ್ಲೇಖಿಸದೆ ಚಾಟಿ ಬೀಸಿದರು. ಕಾರ್ಯಕಾರಿಣಿಯಲ್ಲಿ ಕೊಡಗು ಮೈಸೂರು ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮಾಜಿ ಶಾಸಕರುಗಳಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಎಸ್ಜೆ ಮೇದಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಅಧ್ಯಕ್ಷರುಗಳಾದ ರಾಬಿನ್ ದೇವಯ್ಯ, ಬಿಬಿ ಭಾರತೀಶ್, ಮುಖಂಡರಾದ ರೀನಾ ಪ್ರಕಾಶ್, ಚಲನ್ ಕುಮಾರ್, ನಾಗೇಶ್ ಕುಂದಲ್ಪಾಡಿ, ಗೌತಮ್ ಗೌಡ, ಸುವಿನ್ ಗಣಪತಿ, ಉಮೇಶ್ ಸುಬ್ರಹ್ಮಣಿ, ಓಎಸ್ ಚಿಂಗಪ್ಪ, ಮಹೇಶ್ ಕುಮಾರ್, ಅನಿತಾ ಪೂವಯ್ಯ, ಅಪ್ರೋ ರವೀಂದ್ರ, ರಂಜಿ ಪೂಣಚ್ಚ, ರವಿ ಮೊಗೇರ, ಪರಮೇಶ್ ಮತ್ತಿತರರು ಹಾಜರಿದ್ದರು.